ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ರಾಮನು ಭರತನನ್ನು ವಾದದಿಂದ ಮಾತಾಡದ ಹಾಗೆ ಮಾಡಿದುದನ್ನು ನೋಡಿ ಜಾಬಾಲಿ ಮುನಿಯು ನಾಸ್ತಿಕ್ಯವಾದದಿಂದ ರಾಮನ ಮನಸ್ಸನ್ನು ಹಿಂದಿರುಗಿಸುವುದಕ್ಕೆ ಪ್ರಯತ್ನಿಸಿದುದು ಎಂಬ 108ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾಮನು ಭರತನಿಗೆ ಪಿತೃವಾಕ್ಯ ಪರಿಪಾಲನವೆಂಬ ಧರ್ಮವನ್ನು ಬೋಧಿಸಿ ಸಮಾಧಾನಪಡಿಸುತ್ತಿರುವುದನ್ನು ನೋಡಿ ಅಲ್ಲಿದ್ದ ಜಾಬಾಲಿ ಎಂಬ ಬ್ರಾಹ್ಮಣೋತ್ತಮನೊಬ್ಬನು ಹೇಗಾದರೂ ರಾಮನನ್ನು ಹಿಂದಿರುಗಿಸಿ ಕರೆದುಕೊಂಡು ಹೋಗಬೇಕೆಂಬುದನ್ನು ಧರ್ಮಜ್ಞನಾದ ಶ್ರೀ ಆ ರಾಮನಿಗೆ ಧರ್ಮ ವಿರುದ್ಧವಾದ ನಾಸ್ತಿಕವಾದಗಳನ್ನು ಹೇಳಲಾರಂಭಿಸಿ, ರಾಮ, ಇದೀಗ ಬಹಳ ಚೆನ್ನಾಯಿತು. ನಿನಗೂ ಹೀಗೆ ನಿರರ್ಥಕವಾದ ಬುದ್ಧಿಯುಂಟಾಗಬಹುದೇ? ವಿವೇಕಿಯಾಗಿ ಬುದ್ಧಿಶಾಲಿ ಎನಿಸಿಕೊಂಡ ನೀನು ಹೀಗೆ ಏನೂ ತಿಳಿಯದ ಸಾಮಾನ್ಯ ಮನುಷ್ಯನಂತೆ ಮರುಳಾಗಬಹುದೇ? ಈ ಹುಚ್ಚುತನವನ್ನು ಬಿಟ್ಟು ಬಿಡು. ಯಾವನಿಗೆ ಯಾವನು ನೆಂಟನು? ಯಾರಿಂದ ಯಾರಿಗೆ ಏನಾಗಬೇಕು? ಮನುಷ್ಯನು ಹುಟ್ಟುವಾಗಲೂ ಒಬ್ಬನೇ ಹುಟ್ಟುವನು, ಸಾಯುವಾಗಲೂ ಒಬ್ಬನೇ ಸಾಯುವನು. ಹೀಗಿರುವಾಗ ನನ್ನ ತಂದೆ ನನ್ನ ತಾಯಿ ಎಂಬ ದುರಭಿಮಾನದಿಂದ ಹಿಗ್ಗುವವನು ಹುಚ್ಚನಲ್ಲವೇ? ಲೋಕದಲ್ಲಿ ಯಾರಿಗೆ ಯಾರು ಆಗುವರು? ಒಬ್ಬರಿಗೊಬ್ಬರಿಗೆ ಸಂಬಂಧವೇನು? ಊರಿಂದ ಊರಿಗೆ ಪ್ರಯಾಣ ಮಾಡುವವನು ದಾರಿಯಲ್ಲಿ ಯಾವುದಾದರೂ ಒಂದು ಸತ್ರದಲ್ಲಿಯಾಗಲಿ ಗ್ರಾಮದಲ್ಲಿಯಾಗಲಿ ವಿಶ್ರಾಂತಿಗಾಗಿ ಇಳಿಯುವನು. ಅಲ್ಲಿಯೇ ಆ ರಾತ್ರಿಯಲ್ಲಿ ಮಲಗಿರುವುದೂ ಉಂಟು. ಬೆಳಗಾದ ಕೂಡಲೇ ಆತನು ಅವೆಲ್ಲವನ್ನು ಬಿಟ್ಟು ತನ್ನ ದಾರಿಯನ್ನು ಹಿಡಿದು ತಾನು ಹೊರಟು ಹೋಗುವನಲ್ಲವೇ? ಅಲ್ಲಿಂದ ಬಿಟ್ಟು ಹೋದ ಮೇಲೆ ಅವನಿಗೆ ಆ ಸತ್ರದ ಚಿಂತೆ ಏಕೆ? ಅದರಂತೆಯೇ ಮನುಷ್ಯರಿಗೆ ತಂದೆ ತಾಯಿ ಬಂಧು ಬಳಗ ಮನೆ ಮಠವೆಂಬುದೆಲ್ಲವೂ ಸ್ವಲ್ಪ ಕಾಲದ ಕೂಡಾಟವೇ ಹೊರತು ಬೇರೆಯಲ್ಲ. ವಿವೇಕಿಗಳಾದವರು ಇದಕ್ಕಾಗಿ ಹಿಗ್ಗುವುದೂ ಇಲ್ಲ. ಆದುದರಿಂದ ಎಲೈ ರಾಮನೇ, ನಿನಗೆ ತಂದೆಯಿಂದ ಬಂದ ರಾಜ್ಯವನ್ನು ಬಿಟ್ಟು ಕಾಡಿಗೆ ಹೋಗಿ ಕಷ್ಟಪಡುವುದು ಸರ್ವಥಾ ಉಚಿತವಲ್ಲ. ನಿನ್ನ ವಯಸ್ಸೇನು, ನಿನ್ನ ಕುಲವೇನು, ನಿನ್ನ ಸಾಮರ್ಥ್ಯವೇನು? ಇದೆಲ್ಲವನ್ನು ಪರ್ಯಾಲೋಚಿಸಿ ನೋಡು. ನಿನಗೆ ವನವಾಸವೆಂಬುದು ಎಂದಿಗೂ ಉಚಿತವಲ್ಲ. ಈ ಪ್ರಯತ್ನವನ್ನು ಬಿಟ್ಟು ಬಿಡು. ಭಾಗ್ಯ ಸಮೃದ್ಧವಾದ ಅಯೋಧ್ಯೆಗೆ ಹೋಗಿ ಪಟ್ಟಾಭಿಷೇಕವನ್ನು ವಹಿಸು. ಆ ಪುರದೇವತೆಯೇ ನಿನ್ನನ್ನು ಎದುರು ನೋಡುತ್ತಾ ವ್ರತವನ್ನು ಹಿಡಿದು ಕಾದಿರುವಳು. ರಾಮ, ನೀನು ರಾಜಕುಮಾರನಲ್ಲವೇ? ಇದು ನಿನಗೆ ಸಮಸ್ತ ರಾಜಭೋಗಗಳನ್ನು ಸ್ವೇಚ್ಛೆಯಾಗಿ ಅನುಭವಿಸತಕ್ಕ ಯೌವನ ಕಾಲವಲ್ಲವೇ? ಬಹಳ ಚೆನ್ನಾಯಿತು. ಅಯೋಧ್ಯೆಗೆ ಹಿಂತಿರುಗು. ಸ್ವರ್ಗದಲ್ಲಿ ದೇವೇಂದ್ರನು ಹೇಗೋ ಹಾಗೆ ಬೇಕಾದ ಭೋಗಗಳನ್ನು ಅನುಭವಿಸುತ್ತಾ ಸಂತೋಷದಿಂದಿರು. ದಶರಥನಾರು, ನೀನಾರು? ಅವನೊಬ್ಬ ರಾಜನು, ನೀನೂ ಒಬ್ಬ ರಾಜನು. ಇಷ್ಟು ಮಾತ್ರವಲ್ಲದೆ ಅವನಿಗೂ ನಿನಗೂ ಸಂಬಂಧವೇನು? ಅವನೇ ಬೇರೆ, ನೀನೇ ಬೇರೆ, ನಿಮ್ಮಿಬ್ಬರಿಗೂ ಏನೂ ಸಂಬಂಧವಿಲ್ಲ. ಆದುದರಿಂದ ನಾನು ಹೇಳಿದಂತೆ ಕೇಳು. ಪುತ್ರೋತ್ಪತ್ತಿಗೆ ತಂದೆ ಎಂಬುವನು ಕೇವಲ ಸಾಧನ ಮಾತ್ರವೇ ಹೊರತು ಬೇರೆಯಲ್ಲ. ಋತುಮತಿಯಾದ ತಾಯಿಯಿಂದ ಧರಿಸಲ್ಪಟ್ಟ ಬಿಳಿ ರಕ್ತ ಬಿಂದುವು ಮಾತ್ರವೇ, ಅಂದರೆ ವೀರ್ಯ ಬಿಂದುವು ಮಾತ್ರವೇ ಮನುಷ್ಯನ ಉತ್ಪತ್ತಿಗೆ ಮುಖ್ಯ ಕಾರಣವು. ಮನುಷ್ಯನಾಗಿ ಹುಟ್ಟಿದವನು ಕೊನೆಗಾಲಕ್ಕೆ ಎಲ್ಲಿ ಹೋಗಿ ಸೇರಬೇಕು, ಆ ಪಂಚಭೂತಗಳಲ್ಲಿಯೇ ನಿನ್ನ ತಂದೆಯು ಹೋಗಿ ಸೇರಿಬಿಟ್ಟಿರುವನು. ಪ್ರಪಂಚದ ನಡವಳಿಕೆಯೇ ಹೀಗಿರುವುದು. ಅಯ್ಯೋ, ನೀನು ಕೇವಲ ಭ್ರಾಂತಿಯಿಂದ ಮರುಳಾಗಿರುವೆ. ಭಾಗ್ಯವಿದ್ದಾಗ ಭೋಗಗಳನ್ನು ಅನುಭವಿಸಬೇಕು. ಹಾಗಿಲ್ಲದೆ ಕೇವಲ ಧರ್ಮಾರ್ಜನೆಗಾಗಿಯೂ ದ್ರವ್ಯಾರ್ಜನೆಗಾಗಿಯೂ ಕಷ್ಟಪಡುವವರನ್ನು ನೋಡಿದರೆ ನನಗೆ ಬಹಳ ಪರಿತಾಪ ಉಂಟಾಗುವುದು. ಅಂಥವರಿಗೆ ಇಲ್ಲಿಯೂ ಸುಖವಿಲ್ಲ, ಪರಲೋಕದಲ್ಲಿಯೂ ಸುಖವಿಲ್ಲ. ಲೋಕದಲ್ಲಿ ಜನಗಳ ಅಜ್ಞಾನವನ್ನು ನಾನು ಏನೆಂದು ಹೇಳಲಿ? ಅಷ್ಟಕ ಶ್ರಾದ್ದಗಳೆಂದು ಆಬ್ದಿಕ ಶ್ರಾದ್ದಗಳೆಂದು ನಿರರ್ಥಕವಾಗಿ ವೆಚ್ಚ ಮಾಡುವರು. ಇದರಿಂದ ತಾವೂ ತಿಂದ ಹಾಗಲ್ಲ, ಸತ್ತವರ ಹೆಸರನ್ನು ಹೇಳಿ ಅನ್ನ ಹಾಕುವರು. ಸತ್ತವನ್ನು ತಿನ್ನುವುದಾದರೂ ಹೇಗೆ? ಪಿಂಡವನ್ನು ಹಾಕಿದುದರಿಂದ ಪ್ರಯೋಜನವೇನು? ಅಥವಾ ಸತ್ತವನ ಹೆಸರನ್ನು ಹೇಳಿ ಮತ್ತೊಬ್ಬನಿಗೆ ಅನ್ನವನ್ನು ಹಾಕಿಬಿಟ್ಟ ಮಾತ್ರಕ್ಕೆ ಏನಾದ ಹಾಗಾಯಿತು? ಒಬ್ಬನ ಹೊಟ್ಟೆಯನ್ನು ತುಂಬಿಸುವುದಕ್ಕಾಗಿ ಮತ್ತೊಬ್ಬನಿಗೆ ಅನ್ನವನ್ನು ಹಾಕುವುದುಂಟೆ? ಅದರಿಂದ ಅವನಿಗೆ ತೃಪ್ತಿಯುಂಟು ಮಾಡಿದಂತಾಗುವುದೇ? ಹಾಗಿದ್ದರೆ ಊರು ಬಿಟ್ಟು ಹೋಗಿರುವ ನಮ್ಮ ಇಷ್ಟ ಬಂಧು ಮಿತ್ರರ ಹೊಟ್ಟೆಯನ್ನು ತುಂಬುವುದಕ್ಕಾಗಿ ಕಣ್ಣಿಗೆ ಸಿಕ್ಕಿದ ಬೇರೆ ಯಾರನ್ನಾದರೂ ಕರೆದು ಏಕೆ ಅನ್ನವನ್ನು ಹಾಕಬಾರದು? ರಾಮ, ಆದುದರಿಂದ ಈ ಶ್ರಾದ್ದಾದಿಗಳಿಂದೇನೂ ಪ್ರಯೋಜನವಿಲ್ಲ. ಇದಕ್ಕಾಗಿ ವಿಧಿಸಲ್ಪಟ್ಟಿರುವ ಶಾಸ್ತ್ರಗಳನ್ನು ನೀನು ನಂಬಬೇಡ. ಉಪಾಯಶಾಲಿಗಳಾದ ಕೆಲವು ವೈದಿಕರು ಇತರರಿಂದ ಹಣವನ್ನು ಕಿತ್ತುಕೊಳ್ಳುವುದಕ್ಕಾಗಿಯೇ ಹೀಗೆ ಯಾಗ ಮಾಡಬೇಕು, ದಾನ ಮಾಡಬೇಕು, ತಪಸ್ಸು ಮಾಡಬೇಕು, ಯಾವುದರಲ್ಲಿಯೂ ಆಸೆಯನ್ನಿಡಬಾರದು ಎಂಬಿವೆ ಮೊದಲಾದ ವಿಧಿಗಳನ್ನು ಕಾಣಿಸಿ ದೊಡ್ಡ ದೊಡ್ಡ ಗ್ರಂಥಗಳನ್ನು ಬರೆದಿಟ್ಟಿರುವರು. ಆದುದರಿಂದ ರಾಮ, ಪರಲೋಕವೆಂಬ ಭ್ರಾಂತಿಯನ್ನೇ ಬಿಟ್ಟು ಬಿಡು. ಇದಿರಿಗೆ ಕಾಣುವುದನ್ನು ಮಾತ್ರ ನಂಬು, ಪರೋಕ್ಷ ವಿಷಯಗಳನ್ನು ನಂಬಬೇಡ. ಸರ್ವಜನ ಸಮ್ಮತವಾದ ಈ ಬುದ್ಧಿಯನ್ನೇ ಮುಂದಿಟ್ಟುಕೊಂಡು ಭರತನ ಕೋರಿಕೆಯಂತೆ ರಾಜ್ಯವನ್ನು ಅಂಗೀಕರಿಸಿ ಬೇಕಾದ ಭೋಗಗಳನ್ನು ಅನುಭವಿಸುತ್ತಾ ಸುಖದಿಂದಿರು ಎಂದನು. ಇಲ್ಲಿಗೆ 108ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.